ವೀಕ್ಷಕ ದೇವರುಗಳಿಗೆ ಎಲ್ಲರಿಗೂ ನಮಸ್ಕಾರಗಳು. ವೀಕ್ಷಕರೇ, ನಾನು ಇವತ್ತು ನೋವು ನಿಮಗೆ ಜಾಸ್ತಿ ಇದ್ದರೆ ಹಾಗೂ ನೀವು ತುಂಬ ನೋವನ್ನು ಅನುಭವಿಸುತ್ತಿದ್ದರೆ ಹಾಗೂ ಒತ್ತಡ ನಿಮಗೆ ಜಾಸ್ತಿ ಇದ್ದರೆ, ಒತ್ತಡ ತುಂಬ ಒತ್ತಡ ಇದ್ದರೆ, ಅದೇ ರೀತಿ ಒಂದೇ ಒಂದು ಅದ್ಭುತವಾದಂತಹ ಉತ್ತರ ನನ್ನ ಹತ್ತಿರ ಇದೆ. ಯಾವುದೇ ನೀವು ಒಂದು ರೂಪಾಯಿ ಸಹ ಖರ್ಚು ಮಾಡುವುದಿಲ್ಲ ಅಂತಹ ಔಷಧಿ ನಾನು ಇವತ್ತು ನಿಮಗೆ ಹೇಳುತ್ತೇನೆ. ಅದಕ್ಕೆ ಔಷಧಿ ಏನೆಂದರೆ ನಿಮ್ಮಲ್ಲಿನ ಒಂದು ನಗು. ನಾನು ಇವತ್ತು ಒಂದು ಅದ್ಭುತವಾದಂತಹ ಒಂದು ಟಿಪ್ಸ್ ಅನ್ನು ನಿಮಗೆ ಹೇಳುತ್ತೇನೆ ವೀಕ್ಷಕರೇ. ಅದು ಏನೆಂದರೆ ಯಾವುದೇ ರೀತಿಯ ಹಣವನ್ನು ಖರ್ಚು ಮಾಡುವುದಂಥದ್ದಲ್ಲ. ಅದೇ ರೀತಿ ಇದನ್ನು ಪ್ರತಿಯೊಬ್ಬರು ತಿಳಿದುಕೊಳ್ಳಬೇಕು ವೀಕ್ಷಕರೇ. ನೀವು ಹಲವಾರು ರೀತಿಯಲ್ಲಿ ನೋವನ್ನು ಅನುಭವಿಸುತ್ತಿದ್ದರೆ, ಅದೇ ರೀತಿ ನಿಮಗೆ ಒತ್ತಡ ಜಾಸ್ತಿ ಇದ್ದರೆ ವೀಕ್ಷಕರೇ, ನಾನು ಒಂದು ಪವರ್ಫುಲ್ ಆದಂತಹ ಒಂದೇ ಒಂದು ಉತ್ತರವನ್ನು ನೀಡುತ್ತೇನೆ ವೀಕ್ಷಕರೇ. ಅದಕ್ಕೆ ಉತ್ತರ ಏನು ಎಂದರೆ, ಪ್ರತಿಯೊಬ್ಬರು ನಿಮ್ಮ ಜೀವನದಲ್ಲಿ ನೀವು ದಿನಕ್ಕೆ ಒಮ್ಮೆಯಾದರೂ ಸ್ವಲ್ಪ ನಗಿರಿ ವೀಕ್ಷಕರೇ. ಅದೇ ರೀತಿ ನಕ್ಕರೆ ಸ್ವರ್ಗ, ನಕ್ಕರೆ ಅದೇ ಅನುಭವ ಒಂದು ವಿಶೇಷವಾದಂತಹ ಅನುಭವವಾಗುತ್ತದೆ. ಪ್ರತಿದಿನವೂ ಪ್ರತಿದಿನವೂ ವೀಕ್ಷಕರೇ ನಗಬೇಕು ಜೀವನದಲ್ಲಿ. ನಕ್ಕರೆ ಸ್ವರ್ಗ ಎಂಬುದು ಅದು ಅಂತಿಂತ ಮಾತಲ್ಲ ವೀಕ್ಷಕರೇ. ನಕ್ಕರೆ ಸ್ವರ್ಗ ಎಂತಹ ಮಾತು ವೀಕ್ಷಕರೇ. ಅದೇ ರೀತಿ ಯುವ ಪ್ರತಿಭೆಗಳನ್ನು ಬೆಳೆಸೋಣ ವೀಕ್ಷಕರೇ. ಇಂದಿನ ಕಾಲದಲ್ಲಿ ವೀಕ್ಷಕರೇ ನಗುವುದನ್ನು ಯಾಕ್ರಿ ನಗವಲ್ರಿ? ಇಷ್ಟು ಹೇಳಿದ್ರು ನೀವು ನಗುವಲ್ರಲ್ರಿ, ಹೆಂಗ್ರಿ ನೀವು? ಸ್ವಲ್ಪ ನಗರಿ, ನಗರಿ, ನೀವು ಜೀವನದಲ್ಲಿ ನಗರಿ, ಏನೂ ಆಗಲ್ಲ. ನಕ್ಕರೆ ಸ್ವರ್ಗ ಅಂತ ಹೇಳಿದ್ದಾರೆ, ನಗರಿ ನೀವು.
ಅದ್ಭುತ.
ನಾನು ಇಷ್ಟು ಹೇಳಿದ್ಮೇಲೂ ನೀವು ನಗ್ತಿಲ್ವಾ ಅಲ್ವಾ? ಸ್ವಲ್ಪ ನಗರಿ, ಏನಾಗುತ್ತೆ? ಯಾಕ್ರಿ ಇಷ್ಟು ಹೇಳಿದ್ರು ನೀವು ನಗುವಲ್ರಲ್ರಿ? ನನಗೆ ಗೊತ್ತಾಗತ್ರಿ ನೀವು ನಗುವಲ್ರಲ್ರ ಅಂತ. ಸ್ವಲ್ಪ ನಗರಿ, ಜೀವನದಲ್ಲಿ ತುಂಬಾ ಅದ್ಭುತವಾದಂತಹ ಪ್ರಯೋಜನಗಳಿವೆ. ಸ್ವಲ್ಪ ನಗರಿ ನೀವು, ನಗರಿ ನೀವು, ನಗರಿ.
ನಕ್ರ.
<laughs>